ದೇವರಿಗೆ ಮಹಿಮೆ ಉಂಟಾಗಲಿ. ಮುಖ್ಯವಾಗಿ ಹಳೆ ಒಡಂಬಡಿಕೆಯಲ್ಲಿ ದೇವರು ಹಿಂಗೆ ಮಾಡಬೇಡ್ರಿ ಬಾಯಿನಲ್ಲಿ ಹೇಳ್ತಾರೆ, ಅದು ಮಾಡದೇ ಇರಬೇಕು. ಅದು ರೋಮರ್ ಎರಡರಲ್ಲಿ ಕೂಡ ಹೃದಯ ಅಂತರಾಳದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಬೇಕಾದ್ರೇ ಡಿಫಾಲ್ಟಾಗಿ ಇದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಸ್ವಭಾವವನ್ನು ಇಟ್ಟಿದ್ದಾರೆ ಅಂತ ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ಅದೇ ರೋಮರ್ ಆರು ಹದಿನಾಲ್ಕರಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ಪಾಪಗಳನ್ನು ಬಾಯಿನಲ್ಲಿ ಹೇಳಿದ್ರೆ ಮಾಡದೇ ಇರಬೇಕು. ಒಂದು ಉದಾಹರಣೆಗೆ ಇಂತಿಂಥ ಮೋಸೆ ಮೂಲಕ ಇಂತಿಂಥ ಧರ್ಮಶಾಸ್ತ್ರನ ಕೊಟ್ಟು ಇನ್ನೊಬ್ಬರ ಆಸ್ತಿಯನ್ನು ಆಶಿಸಬಾರ್ದು, ಕೊಲೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕದಿಯಬಾರ್ದು ಅತ್ತಾಗದೆ ಬಿಟ್ಟು ಇನ್ನೂ ಆರುನೂರ ಚಿಲ್ಲರೆ ಅವರು ದೇವರು ಬಂದ್ಬಿಟ್ಟು ಕಮಾಂಡ್ಮೆಂಟ್ಸ್ ಅವರು ಏನು ಮಾಡ್ತಾರೆ, ಧರ್ಮಶಾಸ್ತ್ರ ಅಂತ ಹೇಳ್ಬಿಟ್ಟು ಬರೆದು ಕೊಡ್ತಾರೆ. ಇದನ್ನೆಲ್ಲ ನೀವು ಮಾಡದೇ ಇರ್ರಿ ಅಂತ. ಭಾಳ ಇದ್ದಾವೆ ಅದರಲ್ಲಿ. ಟಾಟೋ ಅಂತ ಹೇಳ್ತಾರೆ ಈಗ ಶರೀರದಲ್ಲಿ ಮಚ್ಚೆ ಹಾಕೊಳ್ಳೋದು, ಅದನ್ನು ಕೂಡ ಹಾಕದಂಗೆ ಇರಬೇಕು. ಅದು ದೇವರು ಆಲಯ, ನಮ್ಮ ಶರೀರ, ಅದರೊಳಗಡೆ ದೇವರು ನಿವಾಸ ಮಾಡ್ತಾರೆ. ನಮ್ಮ ಹೃದಯವೇ ದೇವರ ಆಲಯವಾಗಿದೆ ಅಂತ. ಅದರಿಂದ ಹಳೆ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರಗಳನ್ನು ಕೊಟ್ಬಿಟ್ಟು ವಾಕ್ಯ ರೂಪದಲ್ಲಿ ಮೋಸೆ ಮೂಲಕ ಮಾತಾಡಿ ಇದಿದು ಮಾಡಬೇಕು, ಇದಿದು ಮಾಡಬಾರ್ದು ಅಂತೇಳಿ ಕೊಟ್ಟಿದ್ದರು. ಹೊಸ ಒಡಂಬಡಿಕೆಯಲ್ಲಿ ಹೋಲಿ ಸ್ಪಿರಿಟೇ ನಮ್ಮ ಮೇಲೆ ಇದೆ. ಅದು ಕೃಪೆ ಅಂತಲೂ ಹೇಳ್ತಾರೆ, ಆದರೆ ಆ ಗ್ರೇಸ್ ಅಂತ ಹೇಳ್ತಾರೆ. ಆ ಹೋಲಿ ಸ್ಪಿರಿಟು ಅದಕ್ಕಿಂತ ಸ್ವಲ್ಪ ಶಕ್ತಿವಂತನಾಗಿ ಆ ಪಾಪಗಳನ್ನ ಮಾಡದೇ ಇರೋದಕ್ಕೆ ಸಹಾಯ ಮಾಡುತ್ತೆ. ಹದಿನಾಲ್ಕರಲ್ಲಿ ನಾವು ನೋಡಿದ್ರೆ, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು. ಪಾಪ ನಮ್ಮ ಮೇಲೆ ಅಧಿಕಾರ ನಡೆಸದಂತೆ. ಕಾರಣ ಏನಂತ ಹೇಳಿದ್ರೆ, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ. ಹಳೆ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರ ಅಂದರೆ ವಾಕ್ಯ ಕೊಟ್ಬಿಡೋದು, ಇದು ಮಾಡಬೇಡ, ಈ ಹಣ್ಣಿದೆ ಇದು ತಿನ್ನಬೇಡ. ಆದರೆ ಅದು ಹೋಗಿ ತಿನ್ನಬೇಕಾದ್ರೆ ಆ ಹೋಲಿ ಸ್ಪಿರಿಟ್ ಅನ್ನೋದು, ಮನಸ್ಸಾಕ್ಷಿಯಲ್ಲಿ ಕೃಪೆ ಅನ್ನೋದು ಆ ಪಾಪ ಮಾಡದೇ ಇರೋದಕ್ಕೆ ಸಹಾಯ ಮಾಡಲ್ಲ. ನಾವೇ ಅದನ್ನು ಮಾನಸಿಕವಾಗಿ ಅದು ಹೇಳಿರೋ ಮಾತಿಗೆ ವಿಧೇಯರಾಗಿ ಸ್ವಲ್ಪ ಓವರ್ಕಮ್ ಮಾಡಬೇಕು. ಅದನ್ನು ಜಯಿಸೋದಕ್ಕೆ ನಾವೇ ಪ್ರಯತ್ನ ಪಡಬೇಕು, ಝೀಲ್ ವೈರಾಗ್ಯದಿಂದ ಅದನ್ನು ಎದುರಿಸಬೇಕು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ಈ ಹೊಸ ಒಡಂಬಡಿಕೆಯಲ್ಲಿ ಅಂದರೆ ನ್ಯೂ ಟೆಸ್ಟಮೆಂಟಲ್ಲಿ ಯೇಸು ಬಂದು ಹೋದ ಮೇಲೆ ಹೋಲಿ ಸ್ಪಿರಿಟ್ ನಮ್ಮ ಮೇಲೆ ಬಂದು ಕೃಪೆ ಅಂದರೆ ನಮ್ಮನ್ನು ಆರಿಸಿ ತೆಗೆದುಕೊಂಡು, ಆವಾಗಿಂದ ಈ ಕೃಪೆ ಏನು ಮಾಡುತ್ತಂದರೆ ಪಾಪ ಮಾಡದೇ ಇರೋದಕ್ಕೆ ಸಹಾಯ ಮಾಡುತ್ತೆ. ಸಹಾಯಕನು ಅನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ದೇವರು, ಹೆಲ್ಪರ್. ಆ ಹೆಲ್ಪರ್ ಬಂದು ಪ್ರಾರ್ಥನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆ ಹೆಲ್ಪರ್ ಬಂದು ನಮಗೆ ಒಳ್ಳೆಯ ಜೀವನ ನಡೆಸೋದಕ್ಕೆ, ಕೃಪೆಯಲ್ಲಿ ನಡೆಸೋದಕ್ಕೆ ತೋರಿಸುತ್ತೆ. ಆದರೆ ನಾವು ಮಾಡಬೇಕಾಗಿರೋ ಕಾರ್ಯ ಏನಂತ ಹೇಳಿದ್ರೆ, ಜಾಸ್ತಿ ಬಂದು ದೇವರ ಐಕ್ಯತೆಯಲ್ಲಿ, ದೇವರ ಒಂದು ಪ್ರಸನ್ನತೆಯಲ್ಲಿ, ದೇವರ ಒಂದು ಕೃಪೆ ಮೇಲೆ ಕೃಪೆ ಅಲ್ಲಿ ದೇವರ ಅಲ್ಲಿ ಬೆಳೆದುಕೊಂಡು ಹೋಗೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಆದರೆ ಎಲಿಯನ ಹಾಗೆ ಝೀಲ್ ವೈರಾಗ್ಯ ಇಲ್ಲದೆ ಇದ್ರೆ ಇದ್ದಾಗ ಬಿದ್ದೋಗ್ತೀವಿ. ಅವನಿಗೆ ಒಂದು ವೈರಾಗ್ಯ ಇತ್ತು. ಏನು ವೈರಾಗ್ಯ ಅಂತ ಹೇಳಿದ್ರೆ, ಯೇಸುವಿನ ನಿಜವಾದ ದೇವರು, ಅವ್ರನ್ನ ಬಿಟ್ಟು ನೀವು ಬೇರೆ ದೇವ್ರನ್ನ ಆರಾಧನೆ ಮಾಡ್ತಿದ್ದೀರ ಅಂಥೇಳಿ ಬಾಲನನ್ನೆಲ್ಲ ಯಾರು ಆರಾಧನೆ ಮಾಡ್ತಾರೋ ಒಬ್ಬನೇ ನಿಂತು ಆಕಾಶದಿಂದ ಅಗ್ನಿ ಇಳಿದು ಬರಲಿ ಅಂಥೇಳಿ ಎಲ್ಲ ದಹಿಸ್ತು. ಅವನಿಗೆ ಗೊತ್ತಿದೆ ಯೇಸು ಬಿಟ್ಟರೆ ಬೇರೆ ದೇವರಿಲ್ಲ ಅಂತ. ಆ ರೀತಿ ನಾವು ಯೇಸುವೇ ನಿಜವಾದ ದೇವರು ಅಂತೇಳಿ ವೈರಾಗ್ಯದಿಂದ ಕ್ರೈಸ್ತರು ಅಂತ ಹೇಳಿದ್ರೆ ಪಾಪವನ್ನು ಜಯಿಸುವುದೇ ಕ್ರೈಸ್ತ ಜೀವನ. ಈ ಹೋರಾಟ ಅಂತ ಪ್ರಾರಂಭವಾಗುತ್ತೆ. ಯೇಸ್ವಾಮಿ ನಂಬಿದ ತಕ್ಷಣ ಸೈತಾನ್ ನಮ್ಮನ್ನು ಬಿಟ್ಟು ಎಲ್ಲೋ ಹೋಗ್ಬಿಡೋದಲ್ಲ. ಅವನು ನಮ್ಮ ಬೈಬಲ್ ಪ್ರಕಾರ ಹೃದಯದಲ್ಲಿ ನಿವಾಸ ಮಾಡ್ತಿರ್ತಾನೆ. ಯೇಸ್ವಾಮಿ ಬಂದ ಮೇಲೆ ಅವನು ಹೊರಗೆ ಹೋಗ್ತಾನೆ. ಮತ್ತೆ ವಿಶ್ರಾಂತಿ ಇಲ್ಲದೆ ಅಲ್ಲಲ್ಲಿ ತಿರುಗ್ಬಿಟ್ಟು ಸರಿ ನಾ ಬಿಟ್ಟು ಬಂದ ಸ್ಥಳವನ್ನು ನೋಡೋಣ ಅಂತ ಹೋದಾಗ ಅದು ಖಾಲಿ ಇದೆ ಅಂತ. ಅಂದರೆ ಖಾಲಿ ಇರಬಾರ್ದು, ಸೋಂಬೇರಿತನದಿಂದ ಇರಬಾರ್ದು. ಏನೋ ಒಂದು ಆ್ಯಕ್ಟಿವಿಟೀಸ್, ಹಾಡುಗಳು ಬರೆಯೋದು, ಕಲಿಯೋದು, ಓದೋದು, ದೇವ್ರ ಮಕ್ಕಳ ಜೊತೆ ಪ್ರಾರ್ಥನೆ ಮಾಡೋದು. ಯಾವಾಗಲೂ ಒಂದು ನಿಮಿಷ ಒಂದು ಮನುಷ್ಯನು ಸಮಯ ಫ್ರೀಯಾಗಿ ಸಿಕ್ಕರೆ ಅವನಿಗೆ ಕೆಲ್ಸಕ್ಕೆ ಬಾರದೆ ಯೋಚನೆ ಮಾಡೋದು, ತಪ್ಪು ಮಾಡೋದು, ಪಾಪ ಮಾಡೋದಕ್ಕೆ ಅವನ ಮೈಂಡ್ ಎಳ್ಕೊಂಡು ಹೋಗುತ್ತೆ. ಬ್ಯುಸಿ ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿರಬೇಕು. ಆ ಜಾಗದಲ್ಲಿ ದೇವ್ರನ್ನ ನೆನೆಸ್ಕೊಳ್ತಾ ಇರಬೇಕು. ಮತ್ತು ದೇವರ ಮಕ್ಕಳ ಜೊತೆಯಲ್ಲಿ ಐಕ್ಯತೆ ಇಟ್ಕೊಂಡು ಯಾವಾಗಲೂ ದೇವರ ಒಂದು ಫೆಲೋಶಿಪ್, ಎನ್ಕೌಂಟರ್, ಅವ್ರ ಜೊತೆ ಮಾತಾಡ್ತಾ ಅವ್ರ ಜೊತೆ ಸಮಯ ಕಳೆಯೋದಕ್ಕೆ ಇನ್ನೂ ಹೆಚ್ಚಾಗಿ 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 ಹೃದಯವನ್ನು ಪ್ರೋತ್ಸಾಹ ಮಾಡಿಕೊಂಡು ಅದರಲ್ಲೇ ಬೆಳೀತಾ ಇರಬೇಕು.
ಈಗ ಪಾಪ ಅಧಿಕವಾಗ್ತಿರೋ ಕಾಲದಲ್ಲಿ ಈ ಪಾಪವನ್ನು ಈ ಕೃಪೆ ಮೂಲಕ, ಈ ಪರಿಶುದ್ಧಾತ್ಮನ ಸಹಾಯದಿಂದ ಅದನ್ನು ಜಯಿಸೋಕ್ಕಾಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಸಮಯ ಅಧಿಕವಾಗಿ ಲೋಕಕ್ಕೆ ಕೊಡ್ತಾ ಇರೋದ್ರಿಂದ, ಲೋಕದ ಮನುಷ್ಯರ ಜೊತೆ ಸಹವಾಸ ಎಕ್ಕಾಗಿ ಹೆಚ್ಚಾಗಿರೋದ್ರಿಂದ ಮೈಂಡೆಲ್ಲ ಡಿಸ್ಟರ್ಬ್ ಆಗಿ ಗಲಿಬಿಲಿಯಾಗಿ ಏನು ಮಾಡಬೇಕು ಏನು ಮಾಡಬಾರ್ದಂತ ಮನಸ್ಸಾಕ್ಷಿ ಪರಿಶುದ್ಧಾತ್ಮ ಹೇಳ್ತಾ ಇದ್ದರೂ ಕೂಡ ಮನಸ್ಸಾಕ್ಷಿಗೆ ವಿರೋಧವಾಗಿ ನಡೆಯೋದು ಅಧಿಕವಾಗಿದೆ. ಕೃಪೆಗೆ ಅಧೀನವಾಗದಂಗೆ ಪಾಪಕ್ಕೆ ಅಧೀನವಾಗಿದ್ದೇವೆ. ಈ ಕೃಪೆನ ಕೂಡ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಏನು ಮಾಡಿದ್ರೆ, ನಾವು ತಪ್ಪು ತಪ್ಪು ಪಾಪ ಮಾಡಿದ್ರೆ ದೇವರು ಕ್ಷಮಿಸ್ತಾರೆ ಅಂತ ಇಲ್ಲಿ ಹೇಳ್ತಾ ಇದೆ. ಹಳೆ ನೀವು ಪಾಪಕ್ಕೆ ಅಧೀನರಲ್ಲ, ನೀವು ಪಾಪ ಮಾಡ್ತಾ ಇದ್ದ ನಾವು ಇವಾಗ ಅದಕ್ಕೆ ಗುಲಾಮರಲ್ಲ ಅಂತ, ಅಡಿಕ್ಟೆಡ್, ನಾನು ಕುಡುಕು ಬಿಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಸಡನ್ನಾಗಿ ಒಂದು ದೊಡ್ಡ ಅಭಿಷೇಕದಿಂದ ಧೈರ್ಯದಿಂದ ನಮ್ಮ ಜೀವನದಲ್ಲಿ ಒಂದು ತೀರ್ಮಾನ ತೆಗಿಬೇಕು, ಪಾಪ ಮಾಡೋದಿಲ್ಲ ಅಂಥೇಳಿ. ಯೇಸುವೇ ದೇವರಂತೇಳಿ ಬಾಯಿಂದ ಅರಿಕೆ ಮಾಡಿದಾಗ ನಮಗೆ ದೇವರ ಆತ್ಮ ನಮ್ಮಲ್ಲಿ ಬಂದು ಸೇರುತ್ತೆ. ಆ ಕೃಪೆಯಿಂದ ನಾವೇನು ಮಾಡಬೇಕು, ವೈರಾಗ್ಯದಿಂದ ಅದನ್ನು ಪಾಪಗಳು ಮಾಡೋದಕ್ಕೆ ಅವಕಾಶಗಳು ಡೆತ್ ಬರ್ತಾಯಿದ್ರು ಜಯಿಸ್ಕೊತಾ ಇರಬೇಕು. ಯಾವುದಕ್ಕೂ ಅವಕಾಶ ಕೊಡಬಾರ್ದು. ಒಂದು ಸಮಯ ಒಂದು ಚಿಕ್ಕದಾಗಿ ಅವಕಾಶ ಕೊಟ್ಟರೂ ಅದೇನಕ್ಕೆ ಆ ಟೈಮಲ್ಲಿ ಮತ್ತೆ ಸಡನ್ನಾಗಿ ಹಿಂತಿರುಗಿ ಬಂದ್ಬಿಡಬೇಕು. ನಾವೇನು ಮಾಡ್ತೀವಿ, ಸ್ವಲ್ಪ ಕೊಟ್ಟಿದ್ದ ತಕ್ಷಣ ಅದು ಹಂಗೆ ಹೋಗ್ತಾ ಇರುತ್ತೆ. ಸಡನ್ನಾಗಿ ನೋಡಿದ್ರೆ ನಮ್ಮಲ್ಲಿ ಇದ್ದ ಒಂದು ಆ ಹೋಲಿ ಸ್ಪಿರಿಟ್, ಒಂದು ವೈರಾಗ್ಯ, ಪ್ರಾರ್ಥನೆ, ಅದಕ್ಕೆ ಗಂಟೆ ಮಾಡೋದು, ವಾಕ್ಯಗಳು ಧ್ಯಾನಿಸೋದು, ಒಂದು ದೇವರೇ ಅಂತ ಹೇಳಿ ಎಲ್ಲರಿಗೂ ಸುವಾರ್ತೆ ಹೇಳ್ತಾ ಇರೋದು, ದೇವರ ಯೋಚನೆಗಳು ಅಧಿಕವಾಗಿದ್ದಿದ್ದು, ಪಾಪವನ್ನು ಜಯಿಸಿ ನೀತಿಗಾಗಿ ಪ್ರಯಾಸ ಪ್ರಯಾಸ ಪಡ್ತಾ ಇದ್ದಿದ್ದು ಎಲ್ಲ ಮರೆಯಾಗಿ ಹೋಗಿರುತ್ತೆ. ಕಾರಣ ಏನಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಹಿಂಜರಿದು ಹೋಗಿರ್ತೀವಿ, ಎಲ್ಲ ಸ್ಪಿರಿಟ್ ಎಲ್ಲ ಕಮ್ಮಿ ಆಗಿರುತ್ತೆ. ಮತ್ತೆ ಓಹೋ ನಾವು ಅಭಿಷೇಕದಲ್ಲಿದ್ವಿ, ಇದು ಹಿಂತಿರುಗಿ ಬಂದ್ವಿ ಅಂತ ಅದರಲ್ಲಿ ವೇದನೆ, ಅವಮಾನ, ಅಜ್ಞಾನ, ಭಯ, ಕೋಪ, ಆವೇಶ, ಕೆಟ್ಟ ವಿಧವಾದ ಕಾರ್ಯಗಳು, ಅದರಲ್ಲಿ ಸಕ್ಸಸ್ ಇರೋದಿಲ್ಲ, ಸಮಾಧಾನ ಇರೋಲ್ಲ, ಜ್ಞಾನ ಇರೋದಿಲ್ಲ, ಪರಿಶುದ್ಧತೆ ಇರೋದಿಲ್ಲ, ಧೈರ್ಯ ಇರೋದಿಲ್ಲ. ಈಗ ಮತ್ತೆ ನಾವು ಹೇಗಾದರೂ ಮಾಡಿ ಹಿಂತಿರುಗಿ ಬರಬೇಕು ಅಂತ ಹೇಳ್ಬಿಟ್ಟು ಬಂದ್ಬಿಡಬೇಕು. ಆದರೆ ಸ್ವಲ್ಪ ಜನ ಇದರಲ್ಲೇ ಚೆನ್ನಾಗಿದೆ ಅಂತ ಯೋಚನೆಯಲ್ಲಿ, ಲೋಕದ ಯೋಚನೆ, ಲೋಕದ ಸಹವಾಸ, ಪಾಪದ ಅಂತ ಹೋಗಿ ಮುಳುಗಿ ಮತ್ತೆ ಹಿಂತಿರುಗಿ ಬರೋಕ್ಕಾಗದೆ ಅದರಲ್ಲೇ ಹೋಗಿ ಹೋಗಿ ಲಾಸ್ಟಲ್ಲಿ ವೇದನೆ ಕೊಡುವಂಥ, ಜೀವನವನ್ನು ಅಳಿಸುವಂಥ ಒಂದು ಕಡೆಯ ಕ್ಷಣದಲ್ಲಿ ಹೋಗಿ ನಿಂತ್ಕೊಳ್ಳೋದು. ಅಲ್ಲಿ ಏನೋ ಒಂದು ಅದ್ಭುತ ನಡಿಬೇಕು. ಒಂದು ಫಾಸ್ಟಿಂಗ್ ಪ್ರೇಯರ್ ಇದ್ದು ಪರಿಪೂರ್ಣವಾಗಿ ಪ್ರಾರ್ಥನೆ ಮಾಡಿ, ಇಲ್ಲ ನಾನು ಮತ್ತೆ ಹಿಂತಿರುಗಿ ಬರಲೇಬೇಕು ಅಂತೇಳಿ ಹಠ ಹಿಡಿದು ಉಪವಾಸ ಇದ್ದು ನಾನು ಏಕಾಂಗಿಯಾಗಿರ್ತೀನಿ, ದೇವ್ರ ಜೊತೆ ಐಕ್ಯತೆ ಮಾಡ್ಕೊತೀನಿ ಅಂತ ನಾವು ವಾಪಸ್ ಬರಬೇಕಾಗಿದೆ. ಜನ ಮನಸಾಕ್ಷಿ ಬಿಟ್ಕೊಡೋದಿಲ್ಲ, ಯೋಚನೆ ಇಲ್ಲ ಅಂತ ಹೇಳಿದ್ರು ಕೂಡ ಒಂದು ತೀರ್ಮಾನ ತೆಗೆದು ವೈರಾಗ್ಯದಿಂದ ಹಿಂತಿರುಗಿ ಬಂದು ನಾವು ನಮ್ಮ ಜೀವನವನ್ನು ನಡೆಸೋದಕ್ಕೆ ಒಪ್ಪಿಸಿಕೊಡಬೇಕು. ಇಲ್ಲದೆ ಹೋದರೆ ಈ ಪಾಪವೇ ನಮ್ಮನ್ನು ಅಳಿಸಿಬಿಡುತ್ತೆ. ಪ್ರಾರಂಭದಲ್ಲಿ ಪಾಪದಲ್ಲಿ ಇರ್ತೀವಿ, ಸೆಕೆಂಡ್ ಟೈಮ್ ದೇವರಲ್ಲಿ ಬೆಳೀತಾ ಇರಬೇಕು ಝೀಲ್ ವೈರಾಗ್ಯದಿಂದ. ಅದು ಸಂದರ್ಭಗಳಲ್ಲಿ ಸ್ವಲ್ಪ ಲೋಕದ ಕೆಲಸಗಳು ಅಧಿಕವಾದಾಗ ಒಂದೆರಡು ಮೂರು ದಿನ ಪ್ರಾರ್ಥನೆ ಮಾಡೋಕ್ಕಾಗದೆ ಲೋಕಕ್ಕೆ ಹೋದಾಗ ಆ ಸ್ಪಿರಿಟ್ ಮತ್ತೆ ಬಂದು ನಮ್ಮನ್ನು ಅದೇ ದಾರಿಯಲ್ಲಿ ಎಳ್ಕೊಂಡು ಹೋಗಿ ಟ್ರೈ ಮಾಡಿದಾಗ ಬಿಟ್ಕೊಡದ ಹಾಗೆ ಹಿಂದಕ್ಕೆ ಬಂದು ಮತ್ತೆ ಈ ಸ್ವಭಾವಲೆಲ್ಲ ಕಳೆದು ಹೊಸ ನೂತನವಾದ ಹೃದಯದಲ್ಲಿ ನಾವು ಬಂದು ಮತ್ತೆ ಅದರಲ್ಲಿ ಬೆಳೆಯೋದಕ್ಕೆ ಪ್ರಾರಂಭಿಸ್ಕೊಬೇಕು. ಇಲ್ಲದೆ ಹೋದರೆ ಲೋಕವನ್ನು, ಇವಾಗಿರೋ ಪಾಪವನ್ನು ಜಯಿಸಲು ಕಷ್ಟವಾಗುತ್ತೆ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಾವು ಪಾಪಕ್ಕೆ ಗುಲಾಮರಲ್ಲ, ಹಳೆ ಒಡಂಬಡಿಕೆಗೆ, ಧರ್ಮಶಾಸ್ತ್ರಕ್ಕೆ, ಅದರಿಂದ ನಾವು ಪಾಪ ಮಾಡದೇ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಕಾರಣ ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ. ನಾವು ಈಗ ದೇವರ ಪ್ರಾಣ ಕೊಟ್ಟು ತ್ಯಾಗ ಮಾಡಿ ರಕ್ತ ಸುರಿಸಿದ ದೇವರ ಕೃಪೆಗೆ ಅಧೀನರಾಗಿದ್ದೇವೆ. ನಾವು ಪಾಪಕ್ಕೂ ಗುಲಾಮರಲ್ಲ, ಧರ್ಮಶಾಸ್ತ್ರಕ್ಕೂ ಗುಲಾಮರಲ್ಲ. ನಾವು ಕೃಪದ ಕೃಪೆಯ ಅಧೀನದಲ್ಲಿ ಇರೋದ್ರಿಂದ ಈ ಕೃಪೆಯನ್ನು ಇಟ್ಕೊಂಡು ಪಾಪ ಮಾಡೋದಕ್ಕಲ್ಲ, ಈ ಕೃಪೆ ನಮ್ಮನ್ನು ಪಾಪದಿಂದ ಜಯಿಸೋದಕ್ಕೆ ಸಹಾಯ ಮಾಡುತ್ತದೆ. ಕಡೆವರೆಗೂ ನಿಂತು ಫಲ ಕೊಡುವಂತೆ ಕೃಪೆ ಮಾಡಿರಿ. ಚೆನ್ನಾಗಿ ಓಡ್ತಾ ಇರ್ತೀವಿ ಅಭಿಷೇಕದಲ್ಲಿ, ಸಡನ್ನಾಗಿ ಹಿಂತಿರುಗಿ ಬಂದ್ಬಿಡ್ತೀವಿ, ಮತ್ತು ಹಿಂತಿರುಗಿ ಬಂದು ಪಾಪದಲ್ಲಿ ಮುಳುಗೋಗ್ತೀವಿ. ಪಾಪ ಮಾಡೋಕ್ಕೆ ಯೇಸಯ್ಯ ಆಗೋದಿಲ್ಲ. ಯೇಸುವೇ, ಪಾಪ ಮಾಡದೆ ಹಾಗೆ ಜೀವಿಸೋದಕ್ಕಾಗದೆ ಅದರಲ್ಲಿ ಮುಳುಗೋಗ್ತೀವಿ. ಅದನ್ನು ಜಯಿಸಲು ಕೃಪೆ ಮಾಡಿರಿ. ವೈರಾಗ್ಯ ಝೀಲ್ ಕೊಟ್ಟು ಸಾಯೋವರೆಗೂ ಅದೇ ನಮ್ಮ ಕ್ರೈಸ್ತ ಜೀವನ. ಪಾಪವನ್ನು ಜಯಿಸದೇ ನಮಗೆ ಒಂದು ದೊಡ್ಡ ಕೃಪೆ. ನನಗೆ ಪರಿಶುದ್ಧಾತ್ಮ ಕೃಪೆ ಕೊಟ್ಟಿರೋದ್ರಿಂದ ಈ ಪಾಪಕ್ಕೆ ಗುಲಾಮರಾಗದೆ ಕಡೆಯವರೆಗೂ ಅದನ್ನು ಜಯಿಸೋದಕ್ಕೆ ಕೃಪೆ ಮಾಡಿರಿ. ಅದು ನಮ್ಮನ್ನು ಪಾಪ ಮಾಡೋದಕ್ಕೆ ಪ್ರೇರೇಪಿಸಿದ್ರು ಅದು ನನಗೆ ಬಿಟ್ಕೊಡೋದ ಹಾಗೆ ಪರಿಶುದ್ಧಾತ್ಮನ ಸಹಾಯದಿಂದ ಜಯಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದೆ ತಂದೆ, ಆಮೇನ್.